ಸಮಾಜವನ್ನ ನಾಟಕ ರೂಪಕ ಸಂಗೀತದ ಮೂಲಕ ಮನ ಪರಿವರ್ತನೆ ಮಾಡಬಹುದಾದ ದೊಡ್ಡ ಶಕ್ತಿ ಇದೆ ಎಂದು ನಂಬಿದ ವ್ಯಕ್ತಿ, ಪ್ರವೃತ್ತಿಗೆ ವೃತ್ತಿಯನ್ನೇ ಮರೆತು ಕಳೆದ ನಾಲ್ಕು ದಶಕಗಳಿಂದ ಹಳ್ಳಿಗೆ ಏಕರಾತ್ರಿ, ಪಟ್ಟಣಕ್ಕೆ ಪಂಚರಾತ್ರಿಗಳಂತೆ ಸಾಮಾಜಿಕ, ಪೌರಾಣಿಕ, ಆಧ್ಯಾತ್ಮಿಕ ನಾಟಕಗಳನ್ನ ನಿರ್ದೇಶಿಸಿ ಗೌ ಇವರಿಗೆ ಶ್ರೀ ಸಿದ್ಧಾರಾಮೇಶ್ವರ ಪ್ರಶಸ್ತಿಯನ್ನ ನೀಡಿ ಗೌರವಿಸಲು ಅರ್ಚಿಸುತ್ತದೆ. ರಾಜ್ಯ ಸರ್ಕಾರ ಕೊಡಮಾಡುವ ಪ್ರಪ್ರಥಮ ಕಾಯಕಯೋಗಿ ಶ್ರೀ ಸಿದ್ಧಾರಾಮೇಶ್ವರ ಪ್ರಶಸ್ತಿಗೆ ಆಯ್ಕೆ ಮಾಡಿದ ಪ್ರಶಸ್ತಿ ಆಯ್ಕೆ ಸಮಿತಿಯ ಅಧ್ಯಕ್ಷರಾದ ಭೋವಿ ಸಮಾಜದ ವಿಶ್ವಕೋಶ ಭೋವಿ ಗುರುಪೀಠದ ಜಗದ್ಗುರು ಶ್ರೀ ಶ್ರೀ ಇಮ್ಮಡಿ ಸಿದ್ದರಾಮೇಶ್ವರ ಮಹಾಸ್ವಾಮೀಜಿಯವರಿಗೆ ಭೋವಿ ಸಮಾಜದ ಭಕ್ತಿಯಿಂದ ವಿಶೇಷ ಧನ್ಯವಾದಗಳು. ಸಮಾಜವನ್ನ ನಾಟಕ ರೂಪಕ ಸಂಗೀತದ ಮೂಲಕ ಮನ ಪರಿವರ್ತನೆ ಮಾಡಬಹುದಾದ ದೊಡ್ಡ ಶಕ್ತಿ ಇದೆ ಎಂದು ನಂಬಿದ ವ್ಯಕ್ತಿ, ಪ್ರವೃತ್ತಿಗೆ ವೃತ್ತಿಯನ್ನೇ ಮರೆತು ಕಳೆದ ನಾಲ್ಕು ದಶಕಗಳಿಂದ ಹಳ್ಳಿಗೆ ಏಕರಾತ್ರಿ, ಪಟ್ಟಣಕ್ಕೆ ಪಂಚರಾತ್ರಿಗಳಂತೆ ಸಾಮಾಜಿಕ, ಪೌರಾಣಿಕ, ಆಧ್ಯಾತ್ಮಿಕ ನಾಟಕಗಳನ್ನ ನಿರ್ದೇಶಿಸಿ ಗೌ ಇವರಿಗೆ ಶ್ರೀ ಸಿದ್ಧಾರಾಮೇಶ್ವರ ಪ್ರಶಸ್ತಿಯನ್ನ ನೀಡಿ ಗೌರವಿಸಲು ಅರ್ಚಿಸುತ್ತದೆ. ರಾಜ್ಯ ಸರ್ಕಾರ ಕೊಡಮಾಡುವ ಪ್ರಪ್ರಥಮ ಕಾಯಕಯೋಗಿ ಶ್ರೀ ಸಿದ್ಧಾರಾಮೇಶ್ವರ ಪ್ರಶಸ್ತಿಗೆ ಆಯ್ಕೆ ಮಾಡಿದ ಪ್ರಶಸ್ತಿ ಆಯ್ಕೆ ಸಮಿತಿಯ ಅಧ್ಯಕ್ಷರಾದ ಭೋವಿ ಸಮಾಜದ ವಿಶ್ವಕೋಶ ಭೋವಿ ಗುರುಪೀಠದ ಜಗದ್ಗುರು ಶ್ರೀ ಶ್ರೀ ಇಮ್ಮಡಿ ಸಿದ್ದರಾಮೇಶ್ವರ ಮಹಾಸ್ವಾಮೀಜಿಯವರಿಗೆ ಭೋವಿ ಸಮಾಜದ ಭಕ್ತಿಯಿಂದ ವಿಶೇಷ ಧನ್ಯವಾದಗಳು. ಸಮಾಜವನ್ನ ನಾಟಕ ರೂಪಕ ಸಂಗೀತದ ಮೂಲಕ ಮನ ಪರಿವರ್ತನೆ ಮಾಡಬಹುದಾದ ದೊಡ್ಡ ಶಕ್ತಿ ಇದೆ ಎಂದು ನಂಬಿದ ವ್ಯಕ್ತಿ, ಪ್ರವೃತ್ತಿಗೆ ವೃತ್ತಿಯನ್ನೇ ಮರೆತು ಕಳೆದ ನಾಲ್ಕು ದಶಕಗಳಿಂದ ಹಳ್ಳಿಗೆ ಏಕರಾತ್ರಿ, ಪಟ್ಟಣಕ್ಕೆ ಪಂಚರಾತ್ರಿಗಳಂತೆ ಸಾಮಾಜಿಕ, ಪೌರಾಣಿಕ, ಆಧ್ಯಾತ್ಮಿಕ ನಾಟಕಗಳನ್ನ ನಿರ್ದೇಶಿಸಿ ಗೌ ಇವರಿಗೆ ಶ್ರೀ ಸಿದ್ಧಾರಾಮೇಶ್ವರ ಪ್ರಶಸ್ತಿಯನ್ನ ನೀಡಿ ಗೌರವಿಸಲು ಅರ್ಚಿಸುತ್ತದೆ. ರಾಜ್ಯ ಸರ್ಕಾರ ಕೊಡಮಾಡುವ ಪ್ರಪ್ರಥಮ ಕಾಯಕಯೋಗಿ ಶ್ರೀ ಸಿದ್ಧಾರಾಮೇಶ್ವರ ಪ್ರಶಸ್ತಿಗೆ ಆಯ್ಕೆ ಮಾಡಿದ ಪ್ರಶಸ್ತಿ ಆಯ್ಕೆ ಸಮಿತಿಯ ಅಧ್ಯಕ್ಷರಾದ ಭೋವಿ ಸಮಾಜದ ವಿಶ್ವಕೋಶ ಭೋವಿ ಗುರುಪೀಠದ ಜಗದ್ಗುರು ಶ್ರೀ ಶ್ರೀ ಇಮ್ಮಡಿ ಸಿದ್ದರಾಮೇಶ್ವರ ಮಹಾಸ್ವಾಮೀಜಿಯವರಿಗೆ ಭೋವಿ ಸಮಾಜದ ಭಕ್ತಿಯಿಂದ ವಿಶೇಷ ಧನ್ಯವಾದಗಳು. ಸಮಾಜವನ್ನ ನಾಟಕ ರೂಪಕ ಸಂಗೀತದ ಮೂಲಕ ಮನ ಪರಿವರ್ತನೆ ಮಾಡಬಹುದಾದ ದೊಡ್ಡ ಶಕ್ತಿ ಇದೆ ಎಂದು ನಂಬಿದ ವ್ಯಕ್ತಿ, ಪ್ರವೃತ್ತಿಗೆ ವೃತ್ತಿಯನ್ನೇ ಮರೆತು ಕಳೆದ ನಾಲ್ಕು ದಶಕಗಳಿಂದ ಹಳ್ಳಿಗೆ ಏಕರಾತ್ರಿ, ಪಟ್ಟಣಕ್ಕೆ ಪಂಚರಾತ್ರಿಗಳಂತೆ ಸಾಮಾಜಿಕ, ಪೌರಾಣಿಕ, ಆಧ್ಯಾತ್ಮಿಕ ನಾಟಕಗಳನ್ನ ನಿರ್ದೇಶಿಸಿ ಗೌ ಇವರಿಗೆ ಶ್ರೀ ಸಿದ್ಧಾರಾಮೇಶ್ವರ ಪ್ರಶಸ್ತಿಯನ್ನ ನೀಡಿ ಗೌರವಿಸಲು ಅರ್ಚಿಸುತ್ತದೆ. ರಾಜ್ಯ ಸರ್ಕಾರ ಕೊಡಮಾಡುವ ಪ್ರಪ್ರಥಮ ಕಾಯಕಯೋಗಿ ಶ್ರೀ ಸಿದ್ಧಾರಾಮೇಶ್ವರ ಪ್ರಶಸ್ತಿಗೆ ಆಯ್ಕೆ ಮಾಡಿದ ಪ್ರಶಸ್ತಿ ಆಯ್ಕೆ ಸಮಿತಿಯ ಅಧ್ಯಕ್ಷರಾದ ಭೋವಿ ಸಮಾಜದ ವಿಶ್ವಕೋಶ ಭೋವಿ ಗುರುಪೀಠದ ಜಗದ್ಗುರು ಶ್ರೀ ಶ್ರೀ ಇಮ್ಮಡಿ ಸಿದ್ದರಾಮೇಶ್ವರ ಮಹಾಸ್ವಾಮೀಜಿಯವರಿಗೆ ಭೋವಿ ಸಮಾಜದ ಭಕ್ತಿಯಿಂದ ವಿಶೇಷ ಧನ್ಯವಾದಗಳು.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ W W W dot Vistara news dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara news Kannada app download ಮಾಡಿ.